Back to Gadget World Kannada. ಇವತ್ತು ಬಜೆಟ್ ಕ್ಯಾಟಗರಿಯಲ್ಲಿ ಎರಡು ಹೊಸ ಕರೋಕೆ ಪಾರ್ಟಿ ಸ್ಪೀಕರ್ನ ತಂದಿದ್ದೀನಿ. ಕೇವಲ ಎರಡು ಸಾವಿರದ ಐನೂರು ರೂಪಾಯಿಗೆ ಮತ್ತೆ ನಿಮಗೆ ಒಂದು ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಒಳ್ಳೆ ಪಾರ್ಟಿ ಕರೋಕೆ speaker ಅಂತ ತಂದಿದ್ದೀನಿ. ಸೊ ಈ ಎರಡು ಸ್ಪೀಕರ್ಗಳಲ್ಲೂ ಕೂಡ ಕರೆಂಟ್ ಹೋದ್ರೂ ಕೂಡ ಎರಡರಿಂದ ಮೂರು ಗಂಟೆಗಳಷ್ಟು ಬ್ಯಾಕಪ್ ಬರುವಂಥ ಇನ್ಬಿಲ್ಟ್ ಬ್ಯಾಟ್ರಿ ಕೂಡ ಇರುವಂಥದ್ದು. ಸೊ ಹಾಗೆ ಎರಡು ಸ್ಪೀಕರ್ಗಳಲ್ಲೂ ಕೂಡ ನಿಮಗೆ ಎರಡೆರಡು ಮೈಕ್ಗಳು. ಸೊ ಯಾವ ಥರ ಎಲ್ಲ ಇರುತ್ತೆ, ನಿಮಗೆ ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸಿಂಗಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಒಂದು ಸ್ಪೀಕರ್ನ ತಗೊಳ್ತಿದ್ದೀನಿ ಅಂತಂದ್ರೆ, ಅಥವಾ ಪಾರ್ಟಿ ಅಂದ್ರೆ ಸಣ್ಣ ಪುಟ್ಟ ನೀವು ಹೊರಗಡೆ ಹೋಗಿ ಏನಾದರೂ ಪಾರ್ಟಿ ಸ್ಪೀಕರ್ನ ತಗೊಳ್ತಿದ್ದೀನಿ ಅಂತಂದ್ರೆ, ಅದರಲ್ಲೂ ಕೂಡ ಬಜೆಟ್ ಕ್ಯಾಟಗರಿಯಲ್ಲಿ ನೀವು ನೋಡ್ತಾ ಇದ್ರೆ ಇವತ್ತು ಎರಡು ಸ್ಪೀಕರ್ಗಳಿದೆ. ಮೊದಲಿಗೆ ನೋಡ್ಬೋದು ನೀವು ಪ್ರೆಸ್ ಸೌಂಡ್ ಕಂಪ್ನಿಯ ಒಂದು ನಲವತ್ತು ವಾಟ್ನ ಔಟ್ಪುಟ್ ಹೊಂದಿರುವಂತಹ ಒಂದು Speaker ನನ್ನ ಹತ್ರ ಇದ್ರೆ, ಸೊ ಮತ್ತೊಂದು ಹರ್ಫೋನಿಕ್ಸ್ ಬ್ರ್ಯಾಂಡ್ನ ಇನ್ನೊಂದು ಮಾಡೆಲ್ಸ್ ಕೂಡ ಇದೆ. ಇದು ಕೂಡ ನಿಮಗೆ ತರ್ಟಿ ವಾಟ್ನ ಔಟ್ಪುಟ್ ಹೊಂದಿರುವಂತಹ ಒಂದು Speaker. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಕೇವಲ ಎರಡು ಸಾವಿರದ ಐನೂರು ರೂಪಾಯಿ ಜೊತೆಗೆ ಸಿಕ್ಸ್ ಮಂತ್ಗಳ ಕಾಲ ವಾರಂಟಿ ಕೂಡ ಸಿಗುತ್ತೆ. ಹಾಗೆ ನಲವತ್ತು ವಾಟ್ನ ಪ್ರೆಸ್ ಒನ್ ಕಂಪ್ನಿ ಏನಾದ್ರು ತಗೊಂಡ್ರೆ ನಿಮಗೆ ಮೂರು ಸಾವಿರ ರೂಪಾಯಿಗೆ ಇತ್ತು ಸಿಕ್ಸ್ ಮಂತ್ ವಾರಂಟಿ ಕೂಡ ಇದೆ. ಬಟ್ ಎರಡು ಸ್ಪೀಕರಲ್ಲೂ ಕೂಡ ನಿಮಗೆ ಎರಡೆರಡು ಮೈಕ್ಗಳು ಕೂಡ ಇರುತ್ತೆ. ಎಕೋ ಮೋಡ್ ಆಗಿರಲಿ, ಟ್ರಬಲ್ ಮೋಡ್ ಕೂಡ ಆಗಿರಲಿ, ಆ Bluetooth ಮೋಡ್ ಕೂಡ ಆಗಿರಲಿ, ಪ್ರತಿಯೊಂದು ಆಪ್ಷನ್ಸ್ ಇರುವಂತ party karaoke speaker, inbuilt battery ಇರುವಂತ ಬ್ಯಾಟ್ರಿ Speaker ಅಂತಾನೆ ಹೇಳ್ಬೋದು. ಬನ್ನಿ ಇದನ್ನ ಇವಾಗ ಕ್ವಿಕ್ ಆಗಿ ಎರಡು ಸ್ಪೀಕರ್ನ ಅನ್ಬಾಕ್ಸ್ ಕೂಡ ಮಾಡೋಣ. ಹಾಗೆ ಕ್ವಾಲಿಟಿ ಯಾವ ತರ ಎಲ್ಲ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಎರಡು ಸ್ಪೀಕರ್ನ ಒಂದೊಂದಾಗಿ ಅನ್ಬಾಕ್ಸಿಂಗ್ ಮಾಡೋಣ, ಹಾಗೆ ಕ್ವಾಲಿಟಿ ಕೂಡ ಟೆಸ್ಟ್ ಮಾಡೋಣ. ಸ್ಪೀಕರ್ನ ಅನ್ಬಾಕ್ಸಿಂಗ್ ಮಾಡ್ತಿದ್ದಂಗೆ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇರುವಂತದ್ದು. ಮೊದಲಿಗೆ ಇದರ ಒಂದು ರಿಮೋಟ್ ಸಹ ಈ ಒಂದು Speaker ಅಲ್ಲಿ ಇರುವಂತದ್ದು. ಸೊ ಈ ರಿಮೋಟ್ ನ ಕಂಪ್ಲೀಟ್ ನಿಮ್ಗೆ ಕಂಟ್ರೋಲ್ ಮಾಡಬಹುದು ಈ ಒಂದು ರಿಮೋಟ್ ಇಂದ ಅಂತ ಹೇಳ್ಬೋದು. ಸೊ ಅದು ಬಿಟ್ರೆ ಒಂದು ಪವರ್ ಕೇಬಲ್ ಸಹ ಇದೆ. ಈ ಒಂದು ಸ್ಪೀಕರ್ನ ನೀವು ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು ಕೇಬಲ್ ಸಹ ಇದೆ. ಸೊ ಇದು ಕೂಡ ನಿಮಗೆ ಟೈಪ್ ಸಿ ಇಂದ ಇಂದ U S B to type C ಇರೋದ್ರಿಂದ ನಿಮ್ಮ ಮೊಬೈಲ್ ಅಡಾಪ್ಟರ್ಗೆ ಇದನ್ನ ಹಾಕಿ ಇಲ್ಲಿಂದ ನೀವು ಇದನ್ನ ಚಾರ್ಜ್ ಕೂಡ ಮಾಡ್ಕೊಳ್ಬಹುದು. ಸೊ ಹಾಗೆ ಈ ಸ್ಪೀಕರ್ನ ಹೆಚ್ಚಿನ ಮಾಹಿತಿಗಾಗಿ ಇದರಲ್ಲಿರುವಂಥ ಒಂದು ಯೂಸರ್ ಮ್ಯಾನುವಲ್ ಕೂಡ ನೀವು ಇದನ್ನ ವ್ಯೂ ಓದ್ಕೊಳ್ಬಹುದು. ಬಟ್ ಅಷ್ಟೊಂದು ನೆಸೆಸಿಟಿ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಈಸಿಯಾಗಿ ಯಾರು ಬೇಕಾದರೂ ಈ ಒಂದು ಸ್ಪೀಕರ್ನ ಯೂಸ್ ಕೂಡ ಮಾಡ್ಬೋದು. ಅದು ಬಿಟ್ರೆ ಈ ಒಂದು Speaker ಅಲ್ಲಿ ಒಂದು ವೈರ್ಲೆಸ್ ಮೈಕ್ ಕೂಡ ಇದೆ. ಅಂತಂದ್ರೆ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಮಾಡಿದ್ರೆ ವೈರ್ಲೆಸ್ ಮುಖಾಂತರ ಈ ಮೈಕ್ನ ಯೂಸ್ ಕೂಡ ಮಾಡ್ಕೋಬಹುದು. ಹಾಗಾಗಿ ನಮ್ಮ ಮೈನ್ party speaker ನೋಡೋಕೆ ಈ ರೀತಿಯಾಗಿ ಕಾಣಿಸುತ್ತೆ. ಆಕ್ಚುಲಿ ಈ ಒಂದು ಬಜೆಟ್ ರೇಂಜ್ ಅಲ್ಲಿ ಕ್ಯಾಟಗರಿಯಲ್ಲಿ ಬಂದ್ರೆ ಈ ಒಂದು ಪ್ರಾಡಕ್ಟ್ ನ ಲುಕ್ ಮತ್ತೆ ಡಿಸೈನ್ ಬಿಲ್ಡ್ ಕ್ವಾಲಿಟಿ ಅಂತೂ ಒನ್ ಆಫ್ the best ಕ್ವಾಲಿಟಿಯ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಹಾಗೆ ಕಂಪ್ಲೀಟ್ಲಿ ಗಮನಿಸಿದ್ರೆ ನಿಮಗೆ ಒಂದು ಸ್ಟ್ರಾಂಗೆಸ್ಟ್ ಪ್ಲಾಸ್ಟಿಕ್ ಬಿಲ್ಡ್ ಇಂದ ರೆಡಿ ಆಗಿರುವಂತದ್ದು. ಹಾಗೆ ಕಂಪ್ಲೀಟ್ ಆಗಿ ಇಲ್ಲಿ ನಿಮಗೆ ಎಂಟು ಇಂಚ್ನ ಒಂದು Speaker ಸಹ ಇದೆ. ಹಾಗೆ ಫಾರ್ಟಿ ವ್ಯಾಟ್ ನ ಒಂದು ಔಟ್ಪುಟ್ ಹೊಂದಿರುವಂತ ಒಂದು party speaker ಅಂತ ಹೇಳ್ಬೋದು. ಈ ಒಂದು ಪ್ರೈಸ್ ರೇಂಜಿಗೆ ನಲವತ್ತು ವ್ಯಾಟ್ ನ ಒಂದು ಔಟ್ಪುಟ್ ಹೊಂದಿರುವಂತ ಒಂದು party speaker ಒಂದು ಒಳ್ಳೆ ವಿಷಯ. ಹಾಗೆ ಎಂಟು ಇಂಚಸ್ ನ ಒಂದು Speaker ಸಹ ಇದರಲ್ಲಿ ಇರುವಂತದ್ದು. ಸ್ಪೀಕರ್ನ ಬ್ಯಾಕ್ ಸೈಡ್ ನ ವಿಷಯಕ್ಕೆ ಬಂದಂದ್ರೆ ಇಲ್ಲಿ ಗಮನಿಸಬಹುದು, ಒಂದು ವೈರ್ಲೆಸ್ ಮೈಕ್ ನ ಇಟ್ಕೊಳ್ಳೋಕೆ ಒಂದು ಆಪ್ಷನ್ ಸಹ ಇದೆ. ಇದಂತ ಯೂಸ್ಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಸೊ ಈ ಒಂದು ಮೈಕ್ ನ ನೀವು ಯೂಸ್ ಮಾಡಿಬಿಟ್ಟು ಇದನ್ನ ಆಫ್ ಮಾಡುವ ಸಂದರ್ಭದಲ್ಲಿ ನೀವು ಜಸ್ಟ್ ಈ ಒಂದು ಮೈಕ್ ನ ಇಲ್ಲಿ ಲಾಕ್ ಮಾಡಿದ್ರೆ ಸಾಕು, ಆರಾಮವಾಗಿ. ಅದಕ್ಕೋಸ್ಕರ ಅಂತಾನೆ ಒಂದು ಆಪ್ಷನ್ ನೀಡಿರುವಂಥದ್ದು ನನಗಂತೂ ಯೂಸ್ಫುಲ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಈ Speaker ಕೇವಲ three point five K G ಅಂದರೆ ಮೂರುವರೆ ಕೆ ಜಿ ಇರೋದ್ರಿಂದ ಇದನ್ನ ಆರಾಮವಾಗಿ ನೀವು ಎಲ್ಲಿ ಬೇಕಾದರೂ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗೋಕ್ಕಂತಾನೆ ಒಂದು ಹ್ಯಾಂಡ್ಲಿಂಗ್ ಕೂಡ ಕೊಟ್ಟಿರುವ ಒಂದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. Speaker ಅಲ್ಲಿ ಎಕ್ಸ್ಟ್ರಾ ನಿಮಗೆ ಆರ್ ಜಿ ಬಿ ಲೈಟ್ಸ್ ನ ಪ್ರೊವೈಡ್ ಕೂಡ ಮಾಡಿದ್ದಾರೆ. ಇದೊಂಥರ ಒಳ್ಳೆ ಲುಕ್ ನ ಕೊಡುತ್ತೆ ಈ ಒಂದು Speaker ಅಂತ ಹೇಳ್ಬೋದು. ಈ ಒಂದು Speaker ಇನ್ನು ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಕೂಡ ಇರುವಂತದ್ದು. ಮೊದಲಿಗೆ ಈ ಒಂದು Speaker ಆಫ್ ಅಂಡ್ ಮಾಡೋಕೆ ಒಂದು ಬಟನ್ ಸಹ ಇದೆ. ಸೊ ಇದೇ ನಿಮಗೆ ವಾಲ್ಯೂಮ್ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಹಾಗೆ ಕಡಿಮೆ ಕೂಡ ಮಾಡ್ಕೋಬಹುದು.
Welcome to the world of Proton.
ಸೊ ಬೇಡ ಅಂತಂದ್ರೆ ಆಫ್ ಕೂಡ ಮಾಡ್ಕೊಳ್ಳೋಕೆ ಇದೇ ಬಟನ್ಸ್ ಇರುತ್ತೆ, ಮತ್ತೆ ವಾಲ್ಯೂಮ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೂ ಕೂಡ ಇದೇ ಬಟನ್ಸ್ ಆಗಿರುವಂತದ್ದು.
Welcome to the world.
ಹಾಗೆ ಇಲ್ಲಿ ಈ ಒಂದು Speaker ಅಲ್ಲಿ ಎಲ್ ಇ ಡಿ ಡಿಸ್ಪ್ಲೇ ಕೂಡ ಕಾಣಿಸುವಂತದ್ದು. ಸೊ ಈ ಒಂದು ಎಲ್ ಇ ಡಿ ಡಿಸ್ಪ್ಲೇ ಇಂದ ನೀವು Bluetooth ಮೋಡ್ ಅಲ್ಲಿ ಇದ್ದೀರಾ ಅಥವಾ ಎಫ್ ಎಂ ಮೋಡ್ ಅಲ್ಲಿ ಇದ್ದೀರಾ ಅಥವಾ ಆಕ್ಸ್ ಮೋಡ್ ಅಲ್ಲಿ ಇದ್ದೀರಾ ಅಂತ ನೀವು ಇಲ್ಲಿಂದಾನೆ ತಿಳ್ಕೊಳ್ಬಹುದು. ನೋಡ್ಬೋದು, ಇಲ್ಲಿ Bluetooth ಮೋಡ್ ಅಂತ ಬರ್ತಾ ಇದೆ. ಸೊ ನೀವು ಇದರಲ್ಲಿ ಮೂಡ್ ಚೇಂಜ್ ಮಾಡ್ತಿದ್ದಾಗೆ ನಿಮಗೆ ಇದರಲ್ಲಿ ಎಫ್ ಎಂ ಕೂಡ ಇದೆ, ಹಾಗೆ ಆಕ್ಸ್ ಮೋಡ್ ಕೂಡ ಇದೆ, ಇಲ್ಲಿ ಗಮನಿಸಬಹುದು. So F M ಮೋಡ್ಗೆ ಬರುತ್ತೆ.
Radio mode.
ಸೊ ಹಾಗೆ ಮತ್ತೆ ಪ್ರೆಸ್ ಮಾಡಿದ್ರೆ Aux mode ಕೂಡ ಬರುತ್ತೆ.
Aux input mode.
ಮತ್ತೆ ನೀವು ಇದನ್ನೇ ಮೂಡ್ ಅನ್ನೋ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಮತ್ತೆ Bluetooth ಮೋಡ್ ಅಂತ ಬರುತ್ತೆ.
Bluetooth mode.
ಇದು ನೀವೇನಾದರೂ ಪೆನ್ ಡ್ರೈವ್ ಏನಾದರೂ ಹಾಕಿದ್ರೆ ಲೆಫ್ಟ್ ಟು ಲೆಫ್ಟ್ ಅಂದ್ರೆ ನೀವೇನಾದರೂ ಸಾಂಗ್ನ ಬೇರೆ ಏನಾದರೂ ಬೇಕು ಅಂತಂದ್ರೆ ಇಲ್ಲಿಂದನೂ ಕೂಡ ಚೇಂಜ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಈ ಒಂದು Speaker ಚಾರ್ಜಿಂಗ್ಗೋಸ್ಕರ ಸಿ ಟೈಪ್ನ ಒಂದು ಪೋರ್ಟ್ ಸಹ ಇಲ್ಲಿದೆ. ಸೊ ಇದ್ರಿಂದ ಇಲ್ಲಿ ಇಲ್ಲಿ ನೀವು ಈ ಪೋರ್ಟ್ಸ್ ಮುಖಾಂತರ ಈ ಒಂದು Speaker ಚಾರ್ಜ್ ಕೂಡ ಮಾಡ್ಕೋಬಹುದು. ಹಾಗೆ ಆಕ್ಸ್ನ ಆಪ್ಷನ್ ಇಟ್ಕೊಂಡು ನೀವು ಇಲ್ಲಿ ಆಕ್ಸ್ ಆಪ್ಷನ್ ಇಟ್ಕೊಂಡು ನೀವೇನಾದರೂ ಮೊಬೈಲಿಂದ ಪ್ಲೇ ಮಾಡಿದ್ರೆ ನಿಮಗೆ ಆಕ್ಸಿಂದನೂ ಕೂಡ ಕನೆಕ್ಟ್ ಆಗುತ್ತೆ. ಮತ್ತೆ ಇಲ್ಲ ಅಂತಂದ್ರೆ ವೈರ್ಲೆಸ್ ಮುಖಾಂತರ ಬ್ಲೂಟೂತ್ ಇಂದನೂ ಕೂಡ ಆರಾಮಾಗಿ ಇದನ್ನ ಕನೆಕ್ಟ್ ಮಾಡ್ಕೋಬಹುದು. ನಿಮ್ಮ ಹತ್ರ ಏನಾದರೂ ಪೆನ್ ಡ್ರೈವ್ ಏನಾದ್ರು ಇದ್ರೆ ಅದರಲ್ಲಿ ಏನಾದ್ರು ಸಾಂಗ್ಸ್ಗಳೇನಾದರೂ ನೀವು ಕೇಳ್ತೀನಿ ಅಂತಂದ್ರೆ ಈ ಒಂದು ಪೆನ್ ಡ್ರೈವ್ ಅಂದ್ರೆ ಯು ಎಸ್ ಬಿ ಮುಖಾಂತರ ನೀವು ಇದರಲ್ಲಿ ಹಾಕೊಂಡು ಕೂಡ ಆ ಒಂದು ಸಾಂಗ್ನ ಪ್ಲೇ ಕೂಡ ಮಾಡ್ಕೋಬಹುದು. ಸೊ ಇನ್ನು ಇಲ್ಲಿ ಗಮನಿಸಬಹುದು, ಒಂದು ಎಕೋ ಒಂದು ಬಟನ್ ಸಹ ಇದೆ. ಹಾಗೆ ಮೈಕ್ ವಾಲ್ಯೂಮ್ನ ಕಡಿಮೆ ಮಾಡ್ಕೊಳ್ಬಹುದು ಮತ್ತೆ ಜಾಸ್ತಿ ಕೂಡ ಮಾಡ್ಕೋಬಹುದು, ಎಕೋನ ಕಡಿಮೆ ಕೂಡ ಮಾಡ್ಕೋಬಹುದು, ಜಾಸ್ತಿ ಕೂಡ ಮಾಡ್ಕೋಬಹುದು. ಹಾಗೆ ಈ ಒಂದು Speaker ವೈಡಿಂಗ್ ಅಂದ್ರೆ ಇನ್ನೊಂದು ಎಕ್ಸ್ಟ್ರಾ ಏನಾದರೂ ಮೈಕ್ ಬೇಕಿದ್ರು ಕೂಡ ನೀವು ಇನ್ನೊಂದು ಮೈಕ್ನ ಇದರಲ್ಲಿ ಕನೆಕ್ಟ್ ಮಾಡಿ ಕೂಡ ನೀವು ಸಾಂಗ್ನ ಪ್ಲೇ ಕೂಡ ಮಾಡ್ಕೋಬಹುದು. Speaker ಅಲ್ಲಿ ನಲವತ್ತು ವಾಟ್ನ ಔಟ್ಪುಟ್ ಮತ್ತೆ ಎಂಟು ಇಂಚಸ್ನ Speaker ಇರೋದ್ರಿಂದ ನಿಮಗೆ ಒಳ್ಳೆ ಕ್ವಾಲಿಟಿಯ ಒಂದು ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ನ ಕೂಡ ಪಡಿಬಹುದು. ಬನ್ನಿ ಅದನ್ನ ಯಾವ ತರ ಎಲ್ಲ ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ ಬರುತ್ತೆ ಅನ್ನೋದಕ್ಕೋಸ್ಕರ ನೀವು ಇದರಲ್ಲಿ Bluetooth ಮೋಡ್ ಇರೋದ್ರಿಂದ ಯಾವುದೇ ವೈರಿಂಗ್ ಕನೆಕ್ಟ್ ಮಾಡದೆ ನಿಮ್ಮ ಮೊಬೈಲ್ಗೆ ವೈರ್ಲೆಸ್ ಮುಖಾಂತರ ಕನೆಕ್ಟ್ ಮಾಡ್ಕೊಂಡು ನೀವು ಇದನ್ನ ಯೂಸ್ ಕೂಡ ಮಾಡಬಹುದು. ಸೊ ನಾನಿವಾಗ ಈ ಒಂದು ಮ್ಯೂಸಿಕ್ ಅಂದ್ರೆ ಈ ಒಂದು Speaker ಸಾಂಗ್ನ ಪ್ಲೇ ಮಾಡಿದಾಗ ಯಾವ ತರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು. Speaker ಮೈಕ್ ಕ್ವಾಲಿಟಿ ಬಗ್ಗೆ ಮಾತಾಡೋದು, ಅದರಲ್ಲಿ ಒಂದು ವೈಡಿಂಗ್ ಮೈಕ್ ಕೂಡ ಇರುವಂಥದ್ದು, ಒಂದು ವೈರ್ಲೆಸ್ ಮೈಕ್ ಕೂಡ ಇರುವಂಥದ್ದು. ಸೊ ನೀವು ಯಾವುದನ್ನು ಬೇಕಾದರೂ ಸೊ ಮೈಕ್ನ ಕನೆಕ್ಟ್ ಮಾಡಿಕೊಂಡು ಕೂಡ ಯೂಸ್ ಕೂಡ ಮಾಡ್ಕೊಳ್ಬೋದು. ಸೊ ವೈರ್ಲೆಸ್ ಮೈಕ್ಗೆ ನೀವು ಶೆಲ್ ಹಾಕಬೇಕಾಗುತ್ತೆ. ಸೊ ಅದು ನೀವು ಪದೇ ಪದೇ ಶೆಲ್ ಹಾಕಬೇಕಾದ್ರೆ ನಿಮ್ಮೊಂದು ಎಕ್ಸ್ಪೆನ್ಸಿವ್ ಜಾಸ್ತಿ ಆಗೋ ಕಾರಣಕ್ಕೋಸ್ಕರ ಒಂದು ವೈಡಿಂಗ್ ಒಳ್ಳೆ ಕ್ವಾಲಿಟಿಯ ವೈಡಿಂಗ್ ಮೈಕ್ ಕೂಡ ನಮ್ಮ ಕಡೆಯಿಂದ ನಮಗೆ ಫ್ರೀ ಕೊಡ್ತಾ ಇದ್ದೀವಿ. ಸೊ ಇದು ಕಂಪ್ಲೀಟ್ಲಿ ನಿಮಗೆ ಇಲ್ಲಿ ಗಮನಿಸಬಹುದು, ಕಂಪ್ಲೀಟ್ಲಿ ಮೆಟಲ್ ಬಿಲ್ಡ್ ಇಂದ ರೆಡಿ ಆಗಿರುವಂಥ ಒಂದು ಮೈಕ್ ಅಂತ ಹೇಳ್ಬೋದು. ಹಾಗೆ ಇನ್ನು ವೈರಿಂಗ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಬನ್ನಿ ಈ ಒಂದು ವೈರ್ಡ್ ಮೈಕು ಮತ್ತೆ ವೈರ್ಲೆಸ್ ಮೈಕ್ನ ಇವಾಗ ನಾನು ಇದರಲ್ಲಿ ಪ್ಲೇ ಕೂಡ ಮಾಡ್ತೀನಿ. ಯಾವ ತರ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದೆರಡು ಸಾಂಗ್ಗಳನ್ನು ಕೂಡ ಹಾಡ್ತೀನಿ, ನೀವು ಕೇಳ್ಬೋದು. ವೈರ್ಲೆಸ್ ಮೈಕ್ನ ಟೆಸ್ಟ್ ಕೂಡ ಮಾಡೋಣ. ಇಲ್ಲಿ ನಿಮಗೆ ಆರೆಂಜ್ ಕಲರ್ ಬಟನ್ ಸಹ ಕಾಣಿಸ್ತಾ ಇದೆ. ಸೊ ಅದನ್ನ ನೀವು ಪ್ರೆಸ್ ಮಾಡಿದ್ರೆ ನಿಮಗೆ ಸೊ ಮೈಕ್ ಕೂಡ ಆನ್ ಆಗುತ್ತೆ. ಹಲೋ ಹಲೋ ನಮಸ್ಕಾರ, ಹಲೋ.
ಹಲೋ ಹಲೋ, ನಮಸ್ಕಾರ. ಹಲೋ.
ಇದರಲ್ಲಿ ಇನ್ನೊಂದು ಮಿರಾಕಲ್ ವಿಷಯ ಏನಪ್ಪಾ ಅಂತಂದ್ರೆ ನೀವು ನಿಮ್ಮ ವಾಯ್ಸ್ನ ಚೇಂಜ್ ಕೂಡ ಮಾಡ್ಕೋಬಹುದು. ಜಸ್ಟ್ ಅದ್ರ ಮೇಲೆ ಇನ್ನೊಂದ್ಸಲ ನೀವು ಪ್ರೆಸ್ ಮಾಡಿದ್ರೆ ಸಾಕು. ಹಲೋ ಎಲ್ರು ಹೇಗಿದ್ದೀರಾ? ಹಲೋ ನಮಸ್ಕಾರ. ಸೊ ಈ ತರ ನಿಮ್ಮ ಮಕ್ಕಳನ್ನ ಕೂಡ ನೀವು ಎಂಟರ್ಟೈನ್ಮೆಂಟ್ ಮೂಡ್ ಕೂಡ ಮಾಡ್ಕೋಬಹುದು. ಒಂಥರ ಯೂನಿಕ್ ಆದ ವಿಷಯ. ಬನ್ನಿ ಇವಾಗ ಸಾಂಗ್ ಆಡಿದಾಗ ಯಾವ ತರ ಕೇಳಿಸುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ.
ಒಂದು Speaker ಅಲ್ಲಿ ಸಪರೇಟ್ ಆಗಿ ಎಕೋ ಬಟನ್ ಸಹ ಇದೆ. ಹಾಗೆ ಮೈಕ್ ವಾಲ್ಯೂಮ್ ನ ಇನ್ಕ್ರೀಸ್ ಕೂಡ ಮಾಡ್ಕೋಬಹುದು, ಡೌನ್ ಕೂಡ ಮಾಡ್ಕೋಬಹುದು. ಸೊ ನಿಮ್ಮ ವಾಯ್ಸ್ ಗೆ ಸೂಟೇಬಲ್ ಆಗೋ ತರ ನೀವು ವಾಯ್ಸ್ ನ ಇದರಲ್ಲಿ ಬ್ಯಾಲೆನ್ಸ್ ರೀತಿ ಕೂಡ ಮಾಡ್ಕೋಬಹುದು. ಸೊ ಗಮನಿಸ್ತಿರ್ಬೋದು, ಇಲ್ಲಿ ಸಪರೇಟ್ ಆಗಿ ಕೆಲವೊಂದು ಬಟನ್ಸ್ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಎಕೋ ಮೋಡ್ ಇದೆ, ಹಾಗೆ ಮೈಕ್ ವಾಲ್ಯೂಮ್ ಕೂಡ ಇದೆ. ಈಗ ಎಕೋ ಮೋಡ್ ನ ಕಂಪ್ಲೀಟ್ ಆಗಿ ನಾನು ಆಫ್ ಕೂಡ ಮಾಡ್ತೀನಿ. ಹಲೋ ಹಲೋ, ಚೆಕ್ ಚೆಕ್. ಇಲ್ಲಿ ಗಮನಿಸಬಹುದು, ಕಂಪ್ಲೀಟ್ ಆಗಿ ಯಾವುದೇ ತರ ಎಕೋ ಇಲ್ಲ. ನಾನಿದ್ದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಕೋನ ಇಲ್ಲಿ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಹಲೋ ಹಲೋ ಹಲೋ. ಸೊ ನೋಡ್ಬೋದು, ಇಲ್ಲಿ ಎಕೋನ ನೀವು ನಿಮ್ಮ ವಾಯ್ಸ್ಗೆ ತಕ್ಕಂತೆ ನೀವು ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಕೂಡ ಇಟ್ಕೋಬಹುದು. ಇನ್ನು ಮೈಕ್ ವಾಲ್ಯೂಮ್ ಕೂಡ ಕಡಿಮೆ ಕೂಡ ಮಾಡ್ಕೋಬಹುದು, ಹಾಗೆ ಜಾಸ್ತಿ ಕೂಡ ಮಾಡ್ಕೊಳ್ಬಹುದು. ಹಾಗೆ ಸಪರೇಟ್ ಆಗಿ ಇನ್ನೊಂದು ಮೈಕ್ ಕೂಡ ಇದೆ. ನಾವು ಇದನ್ನ ವೈರಿಂಗ್ ಕನೆಕ್ಷನ್ ಗೋಸ್ಕರ ಒಂದು ಇಲ್ಲಿ ಮೈಕ್ ಕೂಡ ಹಾಕೊಂಡು ನೀವು ಇಬ್ರು ಅಟ್ ಎ ಟೈಮ್ ಆಗಿ ಇದರಲ್ಲಿ ಸಿಂಗಿಂಗ್ ನ ಕೂಡ ಮಾಡಬಹುದು. ನನ್ನ ನಿನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು. ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ಜೀವ ಹೂವಾಗಿದೆ, ಬಾಳು ತೇನಾಗಿದೆ, ಬಾಳು ಹಾಡಾಗಿದೆ. ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
ಸಾವಿರ ರೂಪಾಯಿಗಿಂತನೂ ಕಡಿಮೆ ಅಮೌಂಟ್ ಅಲ್ಲಿ ಬೇಕು ಅಂತಂದ್ರೆ ಎರಡೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ನೀವೇನಾದ್ರು ಹುಡುಕ್ತಾ ಇದ್ರೆ, ಸೊ ಇಲ್ಲಿ ನಮ್ಮ ಹತ್ರ ಇರುವಂತದ್ದು ಹರ್ಫೋನಿಕ್ಸ್ ಬ್ರಾಂಡ್. ಇದು ತರ್ಟಿ ವಾಟ್ನ ಔಟ್ಪುಟ್ ನೊಂದಿಗೆ ಎಂಟು ಇಂಚಸ್ನ Speaker ನೊಂದಿಗೆ ಬರ್ತಾ ಇದೆ, ಐಸ್ ವೆಸಲ್. ಸೊ ಅವಾಗಲೇ ನೀವು ಏನು ನೋಡಿದ್ರಲ್ಲ ಅದೇ ತರದ ಎಲ್ಲ ಆಪ್ಷನ್ಸ್ ಕೂಡ ಇದರಲ್ಲಿ ಇದೆ. ಜಸ್ಟ್ ಇದು ತರ್ಟಿ ವ್ಯಾಟು, ಅದು ಫಾರ್ಟಿ ವ್ಯಾಟ್ ಅಷ್ಟೇ ಇರುತ್ತೆ. ಸೊ ಇದರಲ್ಲೂ ಕೂಡ ಒಂದು ವೈರ್ಡ್ ಮೈಕ್ ಕೂಡ ಬರುತ್ತೆ, ಹಾಗೆ ಒಂದು ವೈರ್ಲೆಸ್ ಮೈಕ್ ಕೂಡ ಆಗಿರುತ್ತೆ. ಹಾಗೆ ಒಂದು ಇದನ್ನ ಚಾರ್ಜ್ ಮಾಡ್ಕೊಳ್ಳೋಕೆ ನಿಮಗೆ V A to type C sorry U S B to V eight cable ಸಹ ಇರುವಂಥದ್ದು. ಸೊ ಹಾಗೆ ಒಂದು ಯೂಸರ್ ಮ್ಯಾನುವಲ್ ಕಾರ್ಡ್ ಕೂಡ ಇರುವಂಥದ್ದು. ಇನ್ನು ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬಂದರೆ ಒನ್ ಆಫ್ the premium ಕ್ವಾಲಿಟಿಯಲ್ಲಿ ರೆಡಿ ಆಗಿರುವಂಥದ್ದು. ಅಂದರೆ ಎರಡೂವರೆ ಸಾವಿರ ರೂಪಾಯಿ ಪ್ರೈಸ್ ರೇಂಜಿಗೆ ಒನ್ ಆಫ್ the best ಕ್ವಾಲಿಟಿಯ ಒಂದು Speaker ಅಂತ ಹೇಳ್ಬೋದು. ಸೊ ಇಲ್ಲಿ ಗಮನಿಸ್ಬೋದು, ಇದರಲ್ಲೂ ಕೂಡ ನಿಮಗೆ ಮೈಕ್ನ ಪವರ್ ಅಂಡ್ ಬಟನ್ ಸಹ ಇದೆ. ಹಾಗೆ ವಾಲ್ಯೂಮ್ ಕೂಡ ಇನ್ಕ್ರೀಸ್ ಮಾಡ್ಕೋಬಹುದು, ಲೋ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಒಂದು ಎಲ್ ಇ ಡಿ ಡಿಸ್ಪ್ಲೇ ಕೂಡ ಕಾಣಿಸುತ್ತೆ. ಇದರಲ್ಲೂ ಕೂಡ ಯು ಎಸ್ ಬಿ ಹಾಕೋಬಹುದು, ಹಾಗೆ ಟಿ ಎಫ್ ಕಾರ್ಡ್ ಕೂಡ ಹಾಕೋಬಹುದು. ಆಕ್ಸ್ ಆಪ್ಷನ್ಸ್ ಕೂಡ ಇದೆ, ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಸೊ ಹಾಗೆ ಎಕೋನ ನೀವು ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಮೈಕ್ ವಾಲ್ಯೂಮ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಇನ್ನು ಎಕ್ಸ್ಟ್ರಾ ಇನ್ನೊಂದು ವೈರ್ಡ್ ಮೈಕ್ ಕೂಡ ಕನೆಕ್ಷನ್ ಕೂಡ ಮಾಡ್ಕೋಬಹುದು. ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ಇದರಲ್ಲಿ ಅದರಲ್ಲಿರುವಂಥ ಎಲ್ಲ ಆಪ್ಷನ್ಸ್ ಕೂಡ ಇದರಲ್ಲಿ ಇರುವಂಥದ್ದು. ಕೇವಲ ಎರಡು ಸಾವಿರದ ಐನೂರು ರೂಪಾಯಿ ರೇಂಜಲ್ಲಿ ನಿಮಗೆ ಒಂದು ವೈರ್ಡ್ ಮೈಕ್, ಒಂದು ವೈರ್ಲೆಸ್ ಮೈಕ್ ಜೊತೆಗೆ ಬರ್ತಾ ಇದೆ. ವಿತ್ ಸಿಕ್ಸ್ ಮಂತ್ಗಳ ಕಾಲ ವಾರಂಟಿ ಕೂಡ ಸಿಗ್ತದೆ. ಎರಡು ಪ್ರಾಡಕ್ಟ್ಗೂ ಕೂಡ ಸಿಕ್ಸ್ ಮಂತ್ ವಾರಂಟಿ ಕೂಡ ಇರುವಂಥದ್ದು. ಸೊ ನಮ್ಮ ಅಡ್ರೆಸ್ ಬಂದ್ಬಿಟ್ಟು, ನೀವೇನಾದ್ರು ಡೈರೆಕ್ಟ್ ಆಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದ್ರೆ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲ ಕಬೀರ್ ರೋಡು ಪಕ್ಕದಲ್ಲಿ ಶ್ರೀ ಟಾಕೀಸ್ ಇದೆ. ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಭೇಟಿ ಕೊಟ್ಟು ಕೂಡ ಇದನ್ನ ತಗೊಳ್ಬಹುದು. ಇಲ್ಲ all over Karnataka delivery facility ಕೂಡ ಇರೋದ್ರಿಂದ ನೀವು ಕೊರಿಯರ್ ಮುಖಾಂತರ ಆಲ್ ಓವರ್ ಕರ್ನಾಟಕ ಕೂಡ ನಾವು ತಲುಪಿಸುವಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇರುವಂಥದ್ದು. ಸೊ ಆಗ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.